ಜೈ ಶ್ರೀರಾಮ್. ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ಸಂರಕ್ಷಣೆ ನೀಡಲಾಗದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳಿಗೆ ಸಂರಕ್ಷಣೆ ನೀಡಲು ವಿಫಲವಾದ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಬೋಲೋ ಭಾರತ್ ಮಾತಾ ಕಿ.
ಜಿಲ್ಲೆಯ ಬಿಜೆಪಿ ಕಾರ್ಯಕರ್ತರು ಕೂಡಿ ಏನ್ ಹದಿನೈದರಂದು ನಡೆದಂತ ಒಂದು ಬಹಳ ಕ್ರೂರವಾದಂತ ಹತ್ಯೆ, ಅಂಜಲಿ ಅವರೊಂದು ಹತ್ಯೆ ಆಗಿದೆ, ಅದರ ಖಂಡಿಸಿ ನಾವೆಲ್ಲರೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಕರೆ ಕಳೆದ ಹನ್ನೊಂದು ತಿಂಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗ್ಲಿಂದನೂ ಕೂಡ ರಾಜ್ಯದ ಒಂದು ಕಾನೂನು ಸುವ್ಯವಸ್ಥೆ ಪೂರ್ಣವಾಗಿ ಹದಗೆಟ್ಟಿದೆ. ನಾವು ಕರ್ನಾಟಕ ರಾಜ್ಯ ಇದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತಾ ಇದ್ವಿ. ಆದ್ರೆ ಇವತ್ತು ಒಂದು ಯುದ್ಧ ಭೂಮಿ ತರ ಪೂರ್ಣವಾಗಿ ಭಯದ ವಾತಾವರಣ ನಮ್ಮ ರಾಜ್ಯ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಇವತ್ತು ಕಾಂಗ್ರೆಸ್ದವರು ಗ್ಯಾರಂಟಿ ಬಗ್ಗೆ ಮಾತಾಡ್ತಾರೆ, ಆದ್ರೆ ಇವತ್ತು ಮಹಿಳೆಯರ ಒಂದು ಬದುಕಿನ ಗ್ಯಾರಂಟಿವನ್ನ ಅವ್ರು ಕಿತ್ಕೊಂಡಿದ್ದಾರೆ. ಇದು ಮೊದಲನೇ ಬಾರಿ ಅಷ್ಟೇ ಅಲ್ಲ. ಉದಾಹರಣೆ ಕೊಡ್ಬೇಕಂದ್ರೆ ಇವತ್ತು ಏನು ಸಿಟಿ ಕ್ರೈಮ್ ಬ್ಯೂರೋ ಮತ್ತು ನ್ಯಾಷನಲ್ ಕ್ರೈಮ್ ಬ್ಯೂರೋದವರು ಒಂದು ಅಂಕಿ ಅಂಶವನ್ನ ಪ್ರಕಟಣೆ ಮಾಡಿದ್ದಾರೆ. ಅದರಲ್ಲಿ ಈ ರೀತಿಯಾದಂತಹ ಹಲ್ಲೆ ಶೇಕಡ ಅರವತ್ತರಷ್ಟು ಕಾಂಗ್ರೆಸ್ ಸರ್ಕಾರದಲ್ಲಿ ಜಾಸ್ತಿ ಆಗಿದೆ ಅನ್ನೋದನ್ನ ಪ್ರಕಟಣೆಯನ್ನ ಮಾಡಿದ್ದಾರೆ. ಮತ್ತು ಬರೇ ಅಂಜಲಿ ಅವರಷ್ಟೇ ಅಲ್ಲ, ಆದ್ರೆ ಹೋದ ತಿಂಗಳ ಹದಿನೆಂಟರಲ್ಲೂ ಕೂಡ ಹದಿನೆಂಟು ತಾರೀಕಿಗೂ ಕೂಡ ನೇಹಾ ಹಿರೇಮಠ ಅನ್ನೋ ಒಬ್ಬರ ಯುವತಿಯರ ಮೇಲೆ ಬಹಳ ಒಂದು ದೊಡ್ಡ ಹಲ್ಲೆಯಾಗಿ ಬಹಳ ಕ್ರೂರವಾಗಿ ಅವ್ರ ಹತ್ಯೆ ಆಯ್ತು. ಇದನ್ನು ಕೂಡ ನಾವು ಖಂಡಿಸಿದ್ವಿ. ನಾವೆಲ್ಲ ಬಿಜೆಪಿದವ್ರು ಮನವಿ ಮಾಡೋದೇನಂದ್ರೆ, ಇವತ್ತು ಯಾವುದೇ ರೀತಿಯಾದಂತ ಒಂದು ಕಠಿಣ ಕ್ರಮ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಅವರು ಇರ್ಬೋದು ಅಥವಾ ಗೃಹ ಸಚಿವರಾದಂತ ಪರಮೇಶ್ವರ್ ಅವರು ಇರ್ಬೋದು, ಯಾವುದೇ ರೀತಿಯಾದಂತ ಕಠಿಣ ಕ್ರಮವನ್ನು ತಗೊಂಡಿಲ್ಲ. ನಾವೆಲ್ಲರೂ ನೋಡಿದೀವಿ, ಅವರೊಂದು ವೋಟ್ ಬ್ಯಾಂಕ್ ಅನ್ನ ಧಕ್ಕೆ ಬರಬಾರ್ದ ವೋಟ್ ಬ್ಯಾಂಕ್ ಅಂತ ತಿಳ್ಕೊಂಡು ಬಹಳಷ್ಟು ಕ್ರಮವನ್ನ ತಗೊಂಡಿಲ್ಲ. ಅದಕ್ಕೆ ನಾವೆಲ್ಲರೂ ಕೂಡ ಖಂಡಿಸಿ ಅವರನ್ನು ಬೇಗನೆ ರಾಜೀನಾಮೆ ಕೊಡಬೇಕು ಅಥವಾ ಒಂದು ಕಠಿಣ ಕ್ರಮ ಅವ್ರ ವಿರುದ್ಧ ತಗೊಳ್ಬೇಕನ್ನೋ ಒಂದು ಮನವಿಯನ್ನ ನಾವೆಲ್ಲರೂ ಕೂಡ ಮಾಡಿ ಆ ಅಂಜಲಿ ಅವರ ಒಂದು ಪರಿವಾರಕ್ಕೆ ಈ ದುಃಖವನ್ನ ಸಹಿಸುವಂತ ಒಂದು ಶಕ್ತಿ ದೇವರವರು ಕೊಡ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ.
ಅಂಜಲಿ ಅಂಬಿಗರ ಹುಬ್ಬಳ್ಳಿ ಶಹರದಲ್ಲಿ ಕೊಲೆ, ನೇಹಾ ಹಿರೇಮಠ ಆದ ಬರಬರವಾಗಿ ಆದಂತ ಕೊಲೆ ಮಾಸುವ ಮೊದಲೇ ರಾಜ್ಯದಲ್ಲಿ ತಾಂಡವಾಡುತ್ತಿರುವ ಈ ಕೊಲೆ ಗಡಕರು ಇದಕ್ಕೆ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ರಾಜ್ಯದ ಗೃಹ ಮಂತ್ರಿಗಳು ಯಾವುದೇ ಕ್ರಮ ಕೈಗೊಳ್ಳದೆ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ವಹಿಸಿ ಇಲ್ಲಿ ಹದಿನೈದು ದಿವಸದಲ್ಲಿ ಎರಡೆರಡು ಕೊಲೆ ಆಗ್ತಾ ಇದ್ದಾವೆ. ಅದು ಉತ್ತರ ಕರ್ನಾಟಕದ ಹುಬ್ಬಳ್ಳಿ ಶಹರದಲ್ಲಿ ಹಾಡ ಹಗಲೇ ಮುಂಜಾನೆ ಐದು ಗಂಟೆಗೆ ನಾಲ್ಕೈದು ಹುಡುಗರು ಬಂದು ಅವಳನ್ನು ಕೊಲೆಗೈದಿರ್ತಾರೆ. ಅದೇ ಅಲ್ಲದೆ ನೇಹಾ ಹಿರೇಮಠ ಅವರ ತನಿಖೆ ಸರಿಯಾಗಿ ನಡೀತಾ ಇಲ್ಲ. ನಾವು ಹಿಂದೆ ಪ್ರತಿಭಟನೆ ಮಾಡಿ ಅದನ್ನು ಸಿಬಿಐಗೆ ವಹಿಸಿ ಅಂತ ಪಕ್ಷದ ಪರವಾಗಿ ಕೇಳಿಕೊಂಡಿದ್ದೇವೆ. ಆದರೆ ಅದು ತನಿಖೆ ಸರಿಯಾಗಿ ಹೋಗ್ತಾ ಇಲ್ಲ, ಅದ ದಾರಿ ತಪ್ಪಿಸ್ತಾ ಇದ್ದಾರೆ. ಆದ ಕಾರಣ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ವಿಫಲವಾಗಿದೆ. ಈ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣವಾಗಿ ಬೇರೆ ಕೆಲಸದಲ್ಲಿ ಹತ್ತು ಅವರು ಸರ್ಕಾರ ಉಳಿಸೋದ್ರಕ್ಕೆ ಅವರು ಕೆಲಸಕ್ಕೆ ಹತ್ತಾರ ವಿನಃ ಕಾನೂನು ಕ್ರಮ ತಗೊಂಡು ಯೋಗ್ಯ ಕ್ರಮ ಕರ್ಕೊಂಡು ಅಮಾಯಕ ಹೆಣ್ಣು ಮಕ್ಕಳ ಜೀವ ಉಳಿಸುವ ಕೆಲಸ ಮಾಡ್ತಾ ಇಲ್ಲ. ಆದ ಕಾರಣ ಈ ರಾಜ್ಯ ಸರ್ಕಾರ ಗೌರವಾನ್ವಿತ ರಾಜ್ಯಪಾಲರು ಗೃಹ ಮಂತ್ರಿಗಳಾದ ಶ್ರೀ ಪರಮೇಶ್ವರ ಅವರನ್ನು ವಜಾ ಮಾಡಿಸಬೇಕೆಂದು ಅವರಲ್ಲಿ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲೆಯ ವತಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಎಲ್ಲರಿಗೂ ನಮಸ್ಕಾರಗಳು.
ಅಲ್ಲಿ ಕಾಂಗ್ರೆಸ್ ಸರ್ಕಾರ ಇನ್ನೊಂದು ಹೊಸ ಭಾಗ್ಯ ನಮ್ಮ ಮಹಿಳೆಯರಿಗೆ ನೀಡಿದೆ. ಮಹಿಳೆಯರಿಗೆ ಶೂನ್ಯ ಸುರಕ್ಷತೆ ಭಾಗ್ಯ. ಮಹಿಳೆಯರಿಗೆ ಒಟ್ಟು ಸುರಕ್ಷತೆ ಇಲ್ಲ. ಹೋದ ಆರು ತಿಂಗಳಿಂದ ನಾವು ನೋಡ್ತಾ ಇದ್ದೀವಿ, ಮೇಲಿನ ಮೇಲೆ ಕೊಲೆಗಳು, ಅತ್ಯಾಚಾರಗಳು ಆಗ್ತಾನೆ ಇದ್ದಾವೆ. ಡಿಸೆಂಬರ್ ಅಲ್ಲಿ ಡಿಸೆಂಬರ್ ಇಪ್ಪತ್ತ್ ಮೂರಲ್ಲಿ ನಮ್ಮದೇ ಜಿಲ್ಲೆಯಲ್ಲಿ ಆ ವಂಟಮೂರಿ ಭಾ ವಂಟಮೂರಿಯಲ್ಲಿ ಒಂದು ಹೆಣ್ಮಕ್ಳ ಜೊತೆ ಅತ್ಯಾಚಾರ ನೀಡಿತ್ತು.
ಇಲ್ಲಿ ಪ್ರತಿದಿನವೂ ಹುಡುಗರು ಮತ್ತು ಹುಡುಗಿಯರಿಗೆ ಪ್ರಶಿಕ್ಷಣ ನೀಡುತ್ತೇವೆ ಎಂದರು.
ಅವಳಿಗೆ ವಿವಸ್ತ್ರಗೊಳಿಸಿ ಅವಳ ಮೇಲೆ ಅವಳಿಗೆ ಬಡ್ದಾಡಿ ಬಡ್ದಾಡಿ ಅತ್ಯಾಚಾರ ಮಾಡಿದ್ರು. ಅದ್ರ ಜೊತೆಗೆ ಏಪ್ರಿಲ್ ಅಲ್ಲಿ ನೇಹಾ ನೇಹಾ ಹಿರೇಮಠ್ ಕಾಲೇಜಲ್ಲಿ ಹನ್ನೊಂದು ಬಾರಿ ಅವಳಿಗೆ ಚೂ ಚಾರುವಿಂದ ಚಾಕುವಿಂದ ಚುಚ್ಚಿ ಅವಳು ಕೊಲೆ ಆಯ್ತು. ಒಂಬತ್ತು ಮೇಗೆ ಒಂಬತ್ತು ಮೇಗೆ ಕೂಡ ನಮ್ಮ ಕರ್ನಾಟಕದಲ್ಲೇ ಕೊಡಗುನಲ್ಲಿ ಒಂದು ಹೆಣ್ಮಕ್ಳಿಗೆ, ಒಂದು ಎಸ್ ಎಸ್ ಎಲ್ ಸಿ ಹೆಣ್ಮಕ್ಳ ರುಂಡವನ್ನು ಕತ್ತರಿಸಿ ಅವಳು ಕೊಲೆ ಆಯ್ತು. ಮೊನ್ನೆ ಹದಿನೆಂಟು ಮೇಗೆ ಪುನಃ ಹುಬ್ಳಿಯಲ್ಲೇ ಒಂದು ಹೆಣ್ಮಕ್ಳ ಮೇಲೆ, ಇಪ್ಪತ್ತೊಂದು ವರ್ಷದ ಒಂದು ಹೆಣ್ಣಿನ ಮೇಲೆ ಆ ಹಲ್ಲೆ ಮಾಡಿ ಅವಳಿಗೆ ಅವಳು ಕೊಲೆ ಆಯ್ತು. ಹಾವೇರಿಯಲ್ಲಿ ಒಂದು ಏಳು ಪುರುಷರು ಸೇರಿ ಒಂದು ಹೆಣ್ಮಕ್ಳಿಗೆ ಮೇಲೆ ಅತ್ಯಾಚಾರ ಮಾಡಿದ್ರು. ಈ ತರ ಮೇಲಿನ ಮೇಲೆ ಕೊಲೆಗಳು, ಅತ್ಯಾಚಾರ ನಡೀತಾನೆ ಇದ್ದೇವೆ ಇದಾವೆ. ಸರ್ಕಾರ ಏನ್ ಮಾಡ್ತಾ ಇದೆ? ಸರ್ಕಾರ ಏನಾದ್ರೂ ಇದಕ್ ಪ್ರಯೋ ಇದಕ್ಕೊಂದು ಕಾನೂನು ಸುವ್ಯವಸ್ಥೆ ನೀಡ್ತಿದ್ರೆ ಈ ತರ ಮೇಲಿನ ಮೇಲೆ ಆಗ್ತಾ ಇರ್ಲಿಲ್ಲ. ಸರ್ಕಾರ ಬಹುಶಃ ಕಣ್ಣು ಮುಚ್ಕೊಂಡು ಕೂತಿದೆ, ಎಲ್ಲೂ ಕಾನೂನು ಸುವ್ಯವಸ್ಥೆ ಇಲ್ಲ. ನನಗನ್ನಿಸ್ತದೆ ಎರಡು ಸಾವಿರ ಏನ್ ಹೆಣ್ಮಕ್ಳಿಗೆ ಕೊಡ್ತಾ ಇದ್ದಾರೆ ಸರ್ಕಾರ, ಅದು ಹೆಣ್ಮಕ್ಳು ಹೊರಗೆ ಹೋಗ್ಬಾರ್ದಂತ ಕೊಡ್ತಿರ್ಬಹುದು. ಯಾಕಂದ್ರೆ ಹೆಣ್ಮಕ್ಳು ಕಾಲೇಜ್ಗಳಿಗೆ ಹೋಗ್ಲಿಕ್ಕೂ ಸೇಫ್ ಇಲ್ಲ, ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ಲಿಕ್ಕೂ ಇವತ್ತು ಸೇಫ್ ಇಲ್ಲ. ಅದಕ್ಕೆ ನೀವು ಎಲ್ಲಿ ಹೊರಗೆ ಹೋಗ್ಬೇಡ್ರಿ, ಎರಡ್ ಸಾವಿರ ರೂಪಾಯಿ ನಾವು ಕೊಟ್ಟಿದ್ದಂತ ದುಡ್ಡು ತಗೊಂಡ್ ಮನೇಲಿ ಕೂತ್ಕೊಳ್ರಿ ಅಂತ ಹೇಳಿ ಸರ್ಕಾರ ಬಹುಶಃ ಎರಡ್ ಸಾವಿರ ಕೊಡ್ತಾ ಇರ್ಬೋದು ಅಂತ ನನಗನ್ನಿಸ್ತದೆ.
ಹೆಣ್ಮಕ್ಳು ಒಟ್ಟು ಇವತ್ತು ಸೇಫ್ ಇಲ್ಲ. ಈ ನಮ್ಮ ರಾಜ್ಯದಲ್ಲಿ ಹೆಣ್ಮಕ್ಳ ಹೆಣ್ಮಕ್ಳ ಸುರಕ್ಷತೆ ಮಹತ್ವದಾಗಿದೆ, ಆದ್ರೆ ಅದು ಸರ್ಕಾರ ನೀಡ್ತಾ ಇಲ್ಲ. ಅದಕ್ಕೆ ನಾವು ಮಹಿಳಾ ಮೋರ್ಚಾ ಮತ್ತೆ ಎಲ್ಲ ನಮ್ಮ ಕಾರ್ಯಕರ್ತ ವತಿಯಿಂದ ಇವತ್ತು ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಅವ್ರಿಗೆ ಮತ್ತೆ ಗೃಹ ಮಂತ್ರಿ ಆದಂತ ಪರಮೇಶ್ವರ್ ಅವರು ಅವ್ರಿಗೂ ವಿನಂತಿ ಮಾಡ್ಕೊಳ್ತೀವಿ, ನಿಮ್ ಕಡೆಯಿಂದ ಆಗ್ತಾ ಇಲ್ಲ ಅಂದ್ರೆ ಇದು ಹೊಣೆ ಹೊತ್ತಿ ನೀವು ರಾಜೀನಾಮೆ ಕೊಟ್ಟು ಮನೇಲಿ ಕೂತ್ಕೋಬೇಕಂತ ನಾವೆಲ್ಲ ಹೆಣ್ಮಕ್ಳ ಕಡೆಯಿಂದ ಒಂದು ಒಂದು ಅವ್ರ ಕಡೆ ಕೇಳ್ಕೊಳ್ತಾ ಇದೀವಿ.
ಮಹಿಳೆಯರಿಗೆ ರಕ್ಷಣೆ ಇಲ್ಲ. ಮೇಲಿಂದ ಮೇಲೆ ಸುಲಿಗೆ, ಹಲ್ಲೆ, ಕೊಲೆ ಇಂಥ ಅಹಿತಕರ ಘಟನೆ ಸಾಕಷ್ಟು ದಿವಸ ರಾಜ್ಯ ತುಂಬ ನಡೆದಿರೋದ್ರಿಂದ ಕೂಡಲೇ ನೀವು ಕುರ್ಚಿ ಬಿಟ್ಟು ತೊಲಗಬೇಕಂತೇಳಿ ನಾವು ಈ ಸಂದರ್ಭ ಒತ್ತಾಯ ಮಾಡಿ ಮಾತನಾಡುವ ಅವಕಾಶ ಮಾಡ್ಕೊಂಡು ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಮತ್ತು ಗೃಹ ಸಚಿವರಾಗಿರ್ತಕ್ಕಂಥ ಪರಮೇಶ್ವರ್ ಅವರ ಆಡಳಿತ ಅತ್ಯಂತ ಬಿದ್ದು ಹೋಗಿದೆ ಅಂತಕ್ಕಂಥ ಒಂದು ಖಂಡನೆಯ ವಿಚಾರವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಚಿಕ್ಕೋಡಿ ಜಿಲ್ಲೆ ಮಹಿಳಾ ಮೋರ್ಚಾ ಹಾಗೂ ಪೇರೆಂಟ್ ಮೋದಿ ವತಿಯಿಂದ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ.
ಅದು ಬಟ್ಟೆ ತೊಳ್ಯಾಕ ಹೋಗಿ ಸರ್. ನದಿಗೆ ಇಳಿದಕ್ಕಿರ್ನ ಅವ್ರು. ಹಾಂ ಸರ್. ಇಲ್ಲ ಸರ್, ಬೇರೆ ಬೇರೆ ಸರ್. ಅಂದ್ರೆ ಅವ್ರು ಬಟ್ಟೆ ತೊಳ್ಯಾಕ ಹೋಗಿರ್ತಾರೆ ಸರ್. ಇವರು ಅಲ್ಲಿ ತೀರ್ಥಯಾತ್ರೆಗೆ ಹೋಗಿರ್ತಾರೆ. ಆನೂರ ತಂದ ಗ್ರಾಮಕ್ಕೆ ತೀರ್ಥ ದೇವ್ರಿಗೆ ಹೋಗಿರ್ತಾರೆ.
ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸಹೋದರಿ ಶಾಂಭವಿತ ಯಶವಂತಪುರ ಅವರು ಮಾತನಾಡಬೇಕಾಗಿ ಅವರಲ್ಲಿ ಗೌರವಪೂರ್ವಕ ಕೇಳಿಕೊಳ್ತೇನೆ.
ಹೋದಾಗ ಐತ್ಲೆ ಅಲ್ಲಿ ವಸ್ತಿ ಮಾಡ್ತಾರೆ ಬಸ್ತವಾಡದಾಗ. ಬಸ್ತವಾಡದಾಗ ಅಲ್ಲಿ ವಸ್ತಿ ಮಾಡಿ ಅಲ್ಲೇ ಸಮೀಪ ಊರು ಸರ್, ಆಜು ಬಾಜು ಅಲ್ಲೇ ಹಳ್ಳಿ, ಭಾಳ ದೂರ ಇಲ್ಲ ಸರ್, ಒಂದೇ ಊರಾಗ ಕೂಡಿ ಐತಿ.
ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್. ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಕಾಂಗ್ರೆಸ್.
ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಕೊಲೆ ಭಾಗ್ಯ ಮತ್ತು ಅತ್ಯಾಚಾರ ಭಾಗ್ಯ ನೀಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆ ಭಾಗ್ಯ ನೀಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.